ಮಕರ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ಮಕರ ರಾಶಿಯವರೇ, ಈ ಒಂದು ವಿಡಿಯೋ ಮಕರ ರಾಶಿಯವರ ಜೂನ್ ತಿಂಗಳ masa bhavishya. ಎಲ್ಲಿ ಬಂದಿದ್ದೇನೆ ಈ ವಿಡಿಯೋ ಮಾಡಲಿಕ್ಕೆ ಅಂದ್ರೆ, ಉತ್ತರ Kannada ಜಿಲ್ಲೆಯ ಹೊನ್ನಾವರ ತಾಲೂಕಿನಲ್ಲಿರ್ತಕ್ಕಂತಹ ಧರ್ಮಶಾಲೆ ಅನ್ನುವಂತಹ ಊರಿನ ಒಂದು ಸುಬ್ರಹ್ಮಣ್ಯ ದೇವಸ್ಥಾನ. ಯಾವ ರೀತಿಯ ಸುಬ್ರಹ್ಮಣ್ಯ? ಬಾಣಲಿಂಗ ಸ್ವರೂಪದ ನಾಗಸುಬ್ರಹ್ಮಣ್ಯೇಶ್ವರನ ಸನ್ನಿಧಾನ. ಇಲ್ಲಿ ಬಾಣಲಿಂಗದ ಸ್ವರೂಪದಲ್ಲಿ ನಾಗಯುಕ್ತನಾಗಿ ಸುಬ್ರಹ್ಮಣ್ಯನಿದ್ದಾನೆ. ಎರಡು ನಾಗಗಳ ಯುಕ್ತವಾಗಿ ಒಂದು ಸುಬ್ರಹ್ಮಣ್ಯ ಬಾಣಲಿಂಗದ ಸ್ವರೂಪದಲ್ಲಿ ಇರ್ತಕ್ಕಂಥದ್ದು. ಬಹಳ ಪುರಾಣ ಪ್ರಸಿದ್ಧ ಐತಿಹ್ಯ ತುಂಬಾ ಶಕ್ತಿಯುತವಾದಂತಹ, ತುಂಬಾ ನೂರಾರು ವರ್ಷಗಳ ಇತಿಹಾಸ ಐತಿಹ್ಯ ಇರ್ತಕ್ಕಂಥ ಒಂದು ಸನ್ನಿಧಾನ. ಇಂಥ ಸನ್ನಿಧಾನಕ್ಕೆ ನೀವು ಬರಬೇಕು. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಎಲ್ಲ ಡೀಟೇಲ್ಸ್ ಕೊಡ್ತೇನೆ, ಆಯ್ತಲ್ವಾ? ಬೇರೆ ಬೇರೆ ವಿಡಿಯೋ ಮಾಡಿ ಹಾಕ್ತೇನೆ, ಖಂಡಿತವಾಗಿ ನೀವು ಬನ್ನಿ. ಜೂನ್ ತಿಂಗಳ masa bhavishya. ಜೂನ್ ತಿಂಗಳ masa bhavishya ಅಂತಂದ್ರೆ ಮೊದಲನೇದಾಗಿ ಗ್ರಹಸ್ಥಿತಿಗಳು. ಜೂನ್ 12ನೇ ತಾರೀಕು ವೃಷಭ ರಾಶಿಗಿಂತ ಮಿಥುನ ರಾಶಿಗೆ ಶುಕ್ರ ಸಂಚಾರ. ಜೂನ್ 14ನೇ ತಾರೀಕು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರವಿ ಹಾಗೂ ಬುಧನ ಸಂಚಾರ. ಪ್ರಧಾನವಾಗಿ ಇದು ಮೂರೇ ಗ್ರಹಗಳ ಸಂಚಾರ, ಇನ್ನಿತರೆ ಯಾವುದು ಸಂಚಾರ ವಿಶೇಷ ಇಲ್ಲ. ಅಂದ್ರೆ ಮಾಸ ಭವಿಷ್ಯಕ್ಕೆ ತಗೊಳ್ಳುವಂಥದ್ದು. ಇಲ್ಲೇನಾಗುತ್ತೆ, ಕುಜ ತುಂಬಾ ಅದ್ಭುತವಾಗಿ ಚತುರ್ಥದಲ್ಲಿ ಇರ್ತಾನೆ. ಶುಕ್ರ, ಬುಧ, ರವಿಗ್ರಹದ ಸಂಚಾರಗಳು ವಿಶೇಷ ಪ್ರಭಾವವನ್ನು ಬೀರ್ತದೆ. ಏನಾಗುತ್ತೆ ನೋಡಿ, ಷಷ್ಠ್ಯಾಧಿಪತಿಯಾಗಿ ಷಷ್ಠದಲ್ಲಿ ಬುಧಗ್ರಹ ಅಂದಾಗ ನಿಮಗೆ ಸಾಲಗಳ ವಿಚಾರವಾಗಿ ವಿಶೇಷವಾದಂತಹ ಪ್ರಭಾವ. ಇದರಲ್ಲಿ ಪಾಸಿಟಿವ್ ರೀತಿಯಲ್ಲಿ ಹೇಳ್ಬೇಕು ಅಂತಂದ್ರೆ, ಮಕರ ರಾಶಿಯವರು ಯಾವುದೇ ಸಾಲಗಳಿಗೆ ಪ್ರಯತ್ನ ಮಾಡಿದರೂ ಸಹ ಜೂನ್ ತಿಂಗಳಲ್ಲಿ ಸ್ಯಾಂಕ್ಷನ್ ಆಗ್ಬಿಡುತ್ತೆ, ಪಟ್ ಅಂತ ಸ್ಯಾಂಕ್ಷನ್ ಆಗ್ಬಿಡುತ್ತೆ ಅಂತ ಅರ್ಥ. ಅದೇ ರೀತಿಯಲ್ಲಿ ಸಾಲಗಳು ನೆಗೆಟಿವ್ ರೀತಿಯಲ್ಲಿ ಯೋಚನೆ ಮಾಡಬೇಕು ಅಂದ್ರೆ ಸಾಲಗಳ ಪ್ರಮಾಣ ಜಾಸ್ತಿ ಆಗ್ಬಿಡುತ್ತೆ. ಆರೋಗ್ಯಕ್ಕೋಸ್ಕರ ಸಾಲ, ಯಾಕಂದ್ರೆ ಅಷ್ಟಮಾಧಿಪತಿಯೊಂದಿಗೆ ಷಷ್ಠ್ಯಾಧಿಪತಿ ಅಂದ್ರೆ ಆರೋಗ್ಯಕ್ಕೋಸ್ಕರ ಸಾಲಗಳು ಮಾಡಬೇಕಾದ ಪರಿಸ್ಥಿತಿ ಬಂದ್ಬಿಡುತ್ತೆ. ಟ್ರೀಟ್ಮೆಂಟ್ಗಳಿಗೋಸ್ಕರ ಸಾಲಗಳು ಮಾಡಬೇಕಾದ ಪರಿಸ್ಥಿತಿ ಬಂದ್ಬಿಡುತ್ತೆ. ಸ್ತ್ರೀಯರು ಯಜಮಾನರಿಗೋಸ್ಕರ ಒಂದಿಷ್ಟು ಸಾಲಗಳು ಮಾಡಬೇಕಾದ ಪರಿಸ್ಥಿತಿ ಬಂದ್ಬಿಡತ್ತೆ. ಸೊ ಸಾಲಗಳು ಅನಾವಶ್ಯಕವಾದ ಸಾಲಗಳು ಆಗ್ಬಿಡಬಹುದು. ಸಾಲಗಳು ಯಾವಾಗ ಉತ್ತಮವಾಗುತ್ತೆ?
ನೋಡಿ, ಚತುರ್ಥದಲ್ಲಿ ಕುಜ ತುಂಬಾ ಸ್ವಸ್ಥಾನದಲ್ಲಿ ಪವರ್ಫುಲ್ ಆಗಿದ್ದಾನೆ. ಸೊ ನಿಮ್ಮ ಯಾವುದೇ ಭೂಮಿ ವ್ಯವಹಾರಗಳು ನೀವು ಮಾಡಿದ್ರು ಸಹ ಜೂನ್ ತಿಂಗಳು ತುಂಬಾ ಚೆನ್ನಾಗಿ ಆಗ್ಬಿಡುತ್ತೆ. ಮನೆ ಖರೀದಿ, ಮಾರಾಟ ಏನೇ ಮಾಡಕ್ ಹೋದ್ರು ಸಹ, ಭೂಮಿ ಖರೀದಿ ಮಾರಾಟ ಏನೇ ಮಾಡಕ್ ಹೋದ್ರು ಸಹ ಆಗ್ಬಿಡುತ್ತೆ. ಲೀಸ್ಗೂ ಮನೆ ಸಿಗ್ತಾ ಇಲ್ಲ, ಬಾಡಿಗೆಗೂ ಮನೆ ಸಿಗ್ತಾ ಇಲ್ಲ, ಪ್ರಯತ್ನ ಮಾಡ್ತಾರೆ ಹುಡುಕ ಸಿಕ್ಬಿಡತ್ತೆ ನಿಮಗೆ ಮಕರ ರಾಶಿಯವರಿಗೆ. ಆದ್ರೆ ಅದರ ನಿಮಿತ್ತವಾಗಿ ಮಾಡುವ ಲೋನ್, ಮನೆ ನಿರ್ಮಾಣ, ಏನೋ ಒಂದು ಸೈಟ್ ತಗೊಂಡಿದ್ದೀನಿ, ಸೈಟ್ ತಗೊಳಕ್ ದುಡ್ಡು ಬೇಕು, ಲೋನ್ ಮಾಡು, ಸಾಲ ಮಾಡು, ಸಿಗುತ್ತೆ, ವೆರಿ ಗುಡ್. ಸೈಟ್ ಇದೆ, ಮನೆ ಕಟ್ಲಿಕ್ಕೋಸ್ಕರವಾಗಿ ಹೋಮ್ ಲೋನ್ಗೆ ಟ್ರೈ ಮಾಡ್ತಾ ಇದ್ದೀನಿ, ಸಿಗುತ್ತೆ, ಮಾಡಿ, ವೆರಿ ಗುಡ್. ಆದರೆ ವಿನಾಕಾರಣ ಒಂದಿಷ್ಟು ಸಾಲಗಳಿಗೆ ಹೋಗ್ಬಾರ್ದು. ಸಿಗುತ್ತೆ ಅಂತ ಹೇಳ್ಬಿಟ್ಟು ಎಲೆಕ್ಟ್ರಿಕ್ಸ್ ಅಂಡ್ ಎಲೆಕ್ಟ್ರಾನಿಕ್ಸು, ಫ್ರಿಡ್ಜ್ ತಗೊಳಕ್ಕೆ ಸಾಲ, TV ತಗೊಳಕ್ಕೆ ಸಾಲ, ಮೊಬೈಲ್ ತಗೊಳಕ್ಕೆ ಸಾಲ, ಅದು ತಪ್ಪು, ಗೊತ್ತಲ್ವಾ? ಸುಖ ಸುಮ್ಮನೆ 18% 20% ಏನೋ ಲೋನ್ಗಳು ಕಟ್ಕೊಂಡು ಬಡ್ಡಿ ಲೋನ್ಗಳು ದಯವಿಟ್ಟು ಆ ಥರ ಮಾಡಬೇಡಿ. ಚಿಕ್ಕ ಚಿಕ್ಕ ಕೈ ಸಾಲಗಳು ಮಾಡಕ್ಕೆ ಹೋಗಬೇಡಿ, ವಿಚಿತ್ರವಾದ ಸಾಲಗಳು ಸಿಗಾಕೊಂಡ್ಬಿಡ್ತೀರಾ. ಹುಷಾರಾಗಿರಿ ಸಾಲಗಳ ವಿಚಾರದಲ್ಲಿ. ಎಷ್ಟು ಉತ್ತಮವಾಗಿದೆಯೋ ಅಷ್ಟೇ ನೆಗೆಟಿವ್ ಆಗೂ ಇದೆ, ಬಹಳ ಕೇರ್ಫುಲ್ ಆಗಿರಿ, ನೆನಪಿಟ್ಕೊಳ್ಳಿ. ನೆಕ್ಸ್ಟ್, ಬಹಳಷ್ಟು ಕೆಲಸ ಕಾರ್ಯಗಳಿಗೆ ಕೈ ಹಾಕೋಕ್ ಹೋಗಿ ಬಹಳಷ್ಟು ಜನರನ್ನ ನೀವು ಶತ್ರುಗಳನ್ನ ಮಾಡ್ಕೊಂಡ್ಬಿಡ್ತೀರಾ. ಜೂನ್ ತಿಂಗಳ 14ನೇ ತಾರೀಕು ದಾಟ್ಬಿಡ್ತು ಅಂದ್ರೆ ನಿಮ್ಮ ಶತ್ರುಗಳ ಸಂಖ್ಯೆ ಜಾಸ್ತಿ ಆಗ್ಬಿಡುತ್ತೆ. ಅದರಲ್ಲೂ ಹೆಣ್ಣು ಮಕ್ಕಳೇ ಶತ್ರುಗಳಾದ್ರೂ ಆಶ್ಚರ್ಯ ಇಲ್ಲ. ಬಹಳಷ್ಟು ಸ್ತ್ರೀಯರು ನಿಮ್ಮ ವಿರುದ್ಧವಾಗಿ ಮಾತಾಡ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ. ಬಹಳಷ್ಟು ಜನ ಹೆಂಗಸರು ತುಂಬಾ ಚೆನ್ನಾಗಿ ಮಾತಾಡ್ತಿದ್ದಂಥವ್ರು ನೀವು ನಿಮ್ಮ ಏಳಿಗೆ ನೋಡಿ ಶತ್ರುಗಳಾಗ್ಬಿಟ್ರು, ಅಥವಾ ನಿಮ್ಮ ಮಾತನ್ನ ಅಪಾರ್ಥ ಮಾಡ್ಕೊಂಡು ಶತ್ರುಗಳಾಗ್ಬಿಟ್ರು, ಅಥವಾ ಚತುರ್ಥದ ಕುಜ ನೀವು ತುಂಬಾ ಸಿಟ್ಟಾಗಿ ಮಾತಾಡ್ಬಿಟ್ಟಿದ್ದೀರಾ ಅಂತ ನಿಮ್ಮ ಶತ್ರುಗಳಾಗ್ಬಿಟ್ರು. ನೀವು ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ಸ್ವಲ್ಪ ಗದರಿರ್ತೀರಾ ಅಥವಾ ಬೇರೆ ಗಟ್ಟಿಯಾಗಿ ಒಂಥರ ನಿಷ್ಠುರವಾಗಿ ಮಾತಾಡಿರ್ತೀರಾ, ಅದನ್ನ ಅವ್ರು ಹಂಗೇ ಮನ್ಸಲ್ಲಿ ಇಟ್ಕೊಂಡು 14ನೇ ತಾರೀಕು ದಾಟಾದ್ಮೇಲೆ ನಿಮ್ಮ ಶತ್ರುಗಳಾಗ್ಬಿಡ್ತಾರೆ. ಅವರು ನಿಮಗೆ ಹಿಂಸೆ ಕೊಡೋಕೆ ಶುರು ಮಾಡ್ಬಿಡ್ತಾರೆ, ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಹಾಳು ಮಾಡು. ಅವತ್ತು ಹಂಗೆ ಅಂದ್ಬಿಟ್ರು, ತಡಿ ಇವ್ರನ್ನ ಹಾಳು ಮಾಡ್ತೀನಿ ನಾನು, ಇವ್ನ ಕೆಲಸ ಹಾಳು ಮಾಡ್ತೀನಿ, ನಾನು ಮಾಡಲ್ಲ, ನಾನು ನೆಗೆಟಿವ್ ರಿಪೋರ್ಟ್ ಕೊಡ್ತೀನಿ, ಆದಷ್ಟು ಇವರಿಗೆ ತೊಂದರೆ ಕೊಡ್ಲಿಕ್ಕೆ ನೋಡ್ತೀನಿ ಅಂತ. ಸುಮ್ಮನೆ ನಿಮಗೆ ಗೊತ್ತಿಲ್ಲದೆ ಒಂದಿಷ್ಟು ಶತ್ರುಗಳು ಉಟ್ಕೊಂಡ್ಬಿಡ್ತಾರೆ ಅಂತ. ಸೊ ಆದ್ರಿಂದ ಹೆಣ್ಣು ಮಕ್ಕಳ ಹತ್ರ ಸೌಮ್ಯವಾಗಿ ಮಾತಾಡಿ. ಹೆಣ್ಣು ಮಕ್ಕಳ ಹತ್ರ ಅಂತ ಅಲ್ಲ, ಚತುರ್ಥದ ಕುಜ ಇರೋದ್ರಿಂದ ನೀವು ಇಡೀ ತಿಂಗಳು ಆದಷ್ಟು ಸೌಮ್ಯವಾಗಿ ಮಾತಾಡಿ. ಬಾಯಿ ಬಿಟ್ರೆ ಸಿಟ್ಟು ಮಾಡ್ತೀರಾ ನೀವು, ನಿಮ್ಮ ಮಾತೇ ಉಗ್ರತೆಯಿಂದ ಕೂಡಿರ್ತದೆ. ದಯವಿಟ್ಟು ಹಂಗೆ ಮಾಡಕ್ ಹೋಗ್ಬೇಡಿ. ತಾಯಿ ಜೊತೆಗೂ ಜಗಳ ಮನಸ್ತಾಪಗಳು ಮಾಡ್ತಾರೆ ಮಕರ ರಾಶಿಯವರು, ಅದನ್ನ ಮಾಡಕ್ ಹೋಗ್ಬೇಡಿ ದಯವಿಟ್ಟು. ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ ಮಕರ ರಾಶಿಯವರು. ನೆಕ್ಸ್ಟ್, ಭೂಮಿಯ ವಿಚಾರಗಳೆಲ್ಲ ತುಂಬಾ ಚೆನ್ನಾಗಿ ಕೂಡಿ ಬರುತ್ತೆ ಅಂತ ಹೇಳಿದ್ನಲ್ಲ, ಸರ್ಪದೋಷಗಳು ಒಂಚೂರು ಅಡ್ಡ ಹಾಕ್ಬೋದು ಅಷ್ಟೇ ವಿನಃ ನೀವು ಯಾವುದೇ ಭೂಮಿ ವ್ಯವಹಾರ ಕೈ ಹಾಕಿ ತುಂಬಾ ಸಕ್ಸಸ್ ಆಗತ್ತೆ ನಿಮಗೆ. ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀರಾ, ತುಂಬಾ ಸಕ್ಸಸ್ ಆಗತ್ತೆ. ನೀವು ಕೃಷಿ ಮಾಡ್ತಾ ಇರುವಂತ ರೈತರು ತುಂಬಾ ಚೆನ್ನಾಗಿರುತ್ತೆ. ಜೂನ್ ತಿಂಗಳಲ್ಲಿ ರೈತರಿಗೆ ತುಂಬಾ ಚೆನ್ನಾಗಿದೆ. ದವಸ ಧಾನ್ಯಗಳನ್ನು ಮಾರಾಟ ಮಾಡ್ತಕ್ಕಂಥ ಜನರಲ್ ಸ್ಟೋರ್ಸ್ ಅಂಗಡಿ ಇಟ್ಟವ್ರಿಗೂ ತುಂಬಾ ಚೆನ್ನಾಗಿದೆ. ಎಲೆಕ್ಟ್ರಿಕ್ಸ್ ಅಂಡ್ ಎಲೆಕ್ಟ್ರಾನಿಕ್ಸ್ ಮಾರಾಟ ಮಾಡುವಂತಹ ಅಂಗಡಿ ಇಟ್ಟಂತವ್ರಿಗೆ ತುಂಬಾ ಚೆನ್ನಾಗಿದೆ. ನೀವು ಏನೋ ಆ ಹೋಟೆಲ್ ಉದ್ಯಮ ಮಾಡ್ತಾ ಇರ್ತಕ್ಕಂಥವ್ರಿಗೆ ತುಂಬಾ ಚೆನ್ನಾಗಿದೆ ಮಕರ ರಾಶಿಯವರಿಗೆ.
ಬಿಸ್ನೆಸ್ ಮಾಡುವ ಪ್ರತಿಯೊಬ್ಬ ಮಕರ ರಾಶಿಯವರಿಗೂ ತುಂಬಾ ಚೆನ್ನಾಗಿದೆ. ಜಾಬ್ ಹೋಗುವಂತಹ ಮಕರ ರಾಶಿಯವರಿಗೆ ಸ್ವಲ್ಪ ಹಿನ್ನಡೆ ಇರುತ್ತೆ. ಜಾಬ್ಗೆ ಹೋಗ್ತಕ್ಕಂಥವ್ರಿಗೆ, ಕೆಲ್ಸಕ್ಕೆ ಹೋಗ್ತಕ್ಕಂಥ ಮಕರ ರಾಶಿಯವರಿಗೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿ ಇರಬಹುದು, ಉದ್ಯೋಗಗಳಿಗೆ ಆಲ್ರೆಡಿ ಉದ್ಯೋಗ ಇರ್ತಕ್ಕಂಥವ್ರಿಗೆ ಪ್ರಮೋಷನ್ನು, ಟ್ರಾನ್ಸ್ಫರು ಅಥವಾ ಅವೆಲ್ಲ ಸ್ವಲ್ಪ ಸಮಸ್ಯೆ ಇದೆ. ಜಾಬಲ್ಲಿ ಇರ್ತಕ್ಕಂಥವ್ರು ನಂಗೆ ಒಂದಿಷ್ಟು ಸ್ಯಾಲ್ರಿ ಅಡ್ವಾನ್ಸ್ ಬೇಕು ಅಂತ ಕೇಳಕ್ ಹೋಗ್ತೀರಾ, ಅವಮಾನ ಮಾಡಿ ಕಳಿಸ್ತಾರೆ. ಅಥವಾ 100 ರೂಪಾಯಿ ಕೇಳಿದ್ರೆ 60, 50, 40 ಹಿಂಗೆ ಕೊಡ್ತಾರೆ. ಸೊ ಪ್ರಮಾಣ ತುಂಬ ಒಂಥರ ಅವಮಾನ, ಒಂಥರ ಒತ್ತಡ. ಹೆಂಗಸರುಗಳೆಲ್ಲ ನಿಮ್ಮ ಬಗ್ಗೆ ಒಂದಿಷ್ಟು ಹಚ್ಕೊಟ್ಬಿಡ್ತಾರೆ, ನಿಮ್ಮ ಬಗ್ಗೆ ಏನೇನೋ ಹೇಳ್ಬಿಡ್ತಾರೆ. ಬಹಳ ಅವಮಾನಗಳು, ಆಪಾದನೆಗಳು. ಸ್ವಲ್ಪ 14ನೇ ತಾರೀಕು ದಾಟ್ಬಿಡ್ತು ಅಂದ್ರೆ ಕಷ್ಟ ಜಾಸ್ತಿ. ಅಲ್ಲಿ ತನಕ ಟು ಎನ್ ಎಕ್ಸ್ಟೆಂಟ್ ಓಕೆ. ಹಂಗೆ ನೋಡಕ್ ಹೋದ್ರೆ ನಿರುದ್ಯೋಗಿಗಾದ್ರೆ ಜೂನ್ ತಿಂಗಳ ಮೊದಲೆರಡು ವಾರಗಳಲ್ಲೇ ಆದಷ್ಟು ಜಾಸ್ತಿ ಪ್ರಯತ್ನ ಮಾಡಿ ಕೆಲಸ ಗಿಟ್ಸ್ಕೊಳ್ಳಿ. ಯಾಕೆಂದ್ರೆ ಗುರುಬಲ ಬೇರೆ ಇದೆ, ಕೆಲಸ ಗಿಟ್ಸ್ಕೊಂಬಿಡಿ. ಅದ್ರ ನಂತರ ಒಂದೆರಡು ವಾರಗಳು, 4 ವಾರಗಳು ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ ಉದ್ಯೋಗದ ವಿಚಾರಗಳು, ನಿರುದ್ಯೋಗಿಗೆ ಉದ್ಯೋಗ ಪ್ರಾಪ್ತಿಯ ವಿಚಾರಗಳು. ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು. ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡುವವರಿಗೆ ಪಂಚಮದ ಗುರು ಸಂತಾನಕ್ಕೆ ಅನುಕೂಲಕರಲ್ಲ. ಆದರೂ ಮೊದಲೆರಡು ವಾರಗಳು ಶುಕ್ರ ಅಲ್ಲೇ ಇರ್ತಾನೆ ಪಂಚಮಾಧಿಪತಿಯಾಗಿರೋದ್ರಿಂದಾಗಿ. ಸೊ ಆದ್ರಿಂದ ಈ ಸಂತಾನಕ್ಕೆ ಪ್ರಯತ್ನ ಮಾಡ್ಕೊಂಥವ್ರು, ಅದರಲ್ಲೂ ಕೆಲವಿಷ್ಟು ಜನ ಗಂಡಸರಿಗೆ ಸ್ವಲ್ಪ ಏನೋ ಸ್ಪರ್ಮ್ ಕೌಂಟ್ಸ್ ಕಡಿಮೆ ಇದ್ದು ಸಂತಾನಕ್ಕಾಗದೆ ಸಂತಾನ ಪ್ರಯತ್ನ ವಿಫಲವಾಗ್ತಾ ಇರುವಂತಹ ಮಕರ ರಾಶಿಯ ಗಂಡಸರಾಗಿದ್ರೆ ಮೊದಲೆರಡು ವಾರಗಳು ಸ್ವಲ್ಪ ಅನುಕೂಲಕರವಾಗಿದೆ ಪ್ರಯತ್ನ ಮಾಡಿದ್ರೆ ಸಂತಾನಕ್ಕೆ. ಆಮೇಲಾದ್ರೂ ಸ್ವಲ್ಪ ಕಷ್ಟ ಗೊತ್ತಲ್ವಾ. ಬಟ್ ಏನೇ ಆಗಲಿ ನಾವು ಸಂತಾನದ ವಿಚಾರಕ್ಕೆ ಅನುಕೂಲವಾಗಲಿ ಅಂತ ವಿಶೇಷ ಪರಿಹಾರಗಳನ್ನು ಮಾಡ್ತಾ ಇದ್ದೇನೆ. ವಿಡಿಯೋದಲ್ಲಿ ಮುಂದೆ ಹೇಳ್ತೇನೆ ನಿಮಗೆ ಅದ್ರ ಬಗ್ಗೆ ಎಲ್ಲ. ಬಹುಮುಖ್ಯವಾಗಿ ಮಕರ ರಾಶಿಯವರು ಗಮನಿಸಬೇಕಾದಂತಹ ವಿಚಾರ ಈ ಒಂದು ಏನು ಜೂನ್ ತಿಂಗಳಲ್ಲಿ ಅಂದ್ರೆ ಪಿತ್ರಾರ್ಜಿತ ಆಸ್ತಿ ವಿಚಾರಗಳು, ತಂದೆಯ ಆರೋಗ್ಯದ ವಿಚಾರ. ಪಿತ್ರಾರ್ಜಿತ ಆಸ್ತಿ ವ್ಯವಹಾರಗಳೆಲ್ಲ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಂತ ಅನ್ಕೊಂಡು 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 14ನೇ ತಾರೀಕು ದಾಟಿದ ತಕ್ಷಣ ಎಲ್ಲ ಉಲ್ಟಾ ಹೊಡೆದು ಬಿಟ್ಟಿರ್ತಾರೆ. ಸೊ ಆದ್ರಿಂದ ಅದ್ರ ಬಗ್ಗೆ ಗಮನ ಹರಿಸಿ. ಎರಡನೇದಾಗಿ ತುಂಬಾ ಚೆನ್ನಾಗಿದೆ, ತಂದೆಯವರ ಆರೋಗ್ಯ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅನ್ಕೊಂಡು 14ನೇ ತಾರೀಕು ನಂತರ ತಂದೆಯವರ ಆರೋಗ್ಯ ಹಾಳಾಗ್ಬಿಡುವ ಸಾಧ್ಯತೆ ಇರುತ್ತೆ. ಸೊ ಇದೆರಡು ವಿಚಾರಗಳ ಬಗ್ಗೆ ಬಹಳ ಗಮನ ಹರಿಸಿ. ಯಾವುದೇ ಕೈ ಹಾಕದಂತಹ ಕೆಲಸಗಳಿಗೋಸ್ಕರವಾಗಿ ಒಂದಿಷ್ಟು ಸಾಲಗಳು ಮಾಡ್ಕೊಂಡ್ಬಿಡ್ತೀರಾ. ಯಾಕಂದ್ರೆ ಗುರುಬಲ ಇದೆಯಲ್ಲ, ಎಲ್ಲ ಕೈ ಹಾಕದ ಕೆಲಸ ಸಕ್ಸಸ್ ಅಂತ ಹೋಗಿ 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 ಮೈಕೈ ಎಲ್ಲ ಸಾಲಗಳು ಮಾಡ್ಕೋಬೇಡಿ. ಬಹಳ ಕೇರ್ಫುಲ್ ಆಗಿರಿ. ನಿಮ್ಮ ಆರೋಗ್ಯದ ಬಗ್ಗೆ ಬಹಳ ಗಮನ ಕೊಡಬೇಕು. ಯಾಕೆ ಅಂತಂದ್ರೆ ಈ ಶುಕ್ರ ಷಷ್ಠದಲ್ಲಿ ಹೋದಾಗ ಶರೀರದಲ್ಲಿ ಸ್ವಲ್ಪ ಚೈತನ್ಯ ಶಕ್ತಿ ಕಡಿಮೆ ಆಗ್ಬಿಡುತ್ತೆ, ಸುಸ್ತು ತುಂಬಾ ಜಾಸ್ತಿ ಸುಸ್ತಾಗ್ಬಿಡುತ್ತೆ. ಏನ್ ಕೆಲಸ ಮಾಡ್ಲಿಕ್ಕೂ ಆಗಲ್ಲ ನಿಮ್ ಕೈನಲ್ಲಿ.
ಆಮೇಲೆ ಮನಸ್ಸು ಬರಲ್ಲ, ಅಯ್ಯೋ ಮಾಡೋಣ ಬಿಡು, ನೋಡೋಣ ಬಿಡು, ನಮ್ಗೆ ನಮ್ಮ ಗ್ರಾಚಾರ ಸರಿ ಇಲ್ಲ, ನೀವೇನೇ ಹೇಳಿ ಗುರುಗಳೇ ನನ್ನ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತು, ನನ್ನ ಹಣೆ ಬರನೇ ಚೆನ್ನಾಗಿಲ್ಲ, ಏನು ಬೇಡ ಅಂತ ಹೊಚ್ಕೊಂಡು ಮಲ್ಕೊಳಕ್ ಟ್ರೈ ಮಾಡ್ತೀರಾ. ಯಾವ್ದು ಮಾಡೋಕ್ಕೂ ಉತ್ಸಾಹನೇ ಇರಲ್ಲ. ಅದು ಹೋಗಿ ಒಂದು ಸ್ವಲ್ಪ ಓಡಾಡ್ಕೊಂಡು ಬಾರ, ನಿಮ್ದು ಭೂಮಿ ಅದು ಕೆಲಸ ಆಗುತ್ತೆ ಅಂದ್ರೆ ಅಯ್ಯೋ ಏನು ಹೋಗೋದ ಏನು ಬಿಡೋದ, ನಂಗೆ ಬೇಜಾರಾಗ್ಬಿಡಿದೆ ಅಂತ ಹೋಗೋದೇ ಇಲ್ಲ. ಪ್ರಯತ್ನವೇ ಮಾಡದೆ ಹೋದ್ರೆ ಹೆಂಗೆ? ಯತ್ನೇ ಕೃತೆ ಕೋತ್ರ ದೋಷ. ಪ್ರಯತ್ನ ಮಾಡೋದ್ರಲ್ಲಿ ತಪ್ಪಿಲ್ಲ, ನೀವು ಪ್ರಯತ್ನ ಮಾಡಿ ಆಗುತ್ತೆ ಬಿಡುತ್ತೆ. ಆಮೇಲೆ ಅದು ಭೂಮಿ ವ್ಯವಹಾರ ಆಗಿರಬಹುದು, ಉದ್ಯೋಗ ಆಗಿರಬಹುದು, ವಿವಾಹ ಆಗಿರಬಹುದು, ಸಂತಾನ ಆಗಿರಬಹುದು, ಏನ್ ಬೇಕಾದ್ರೆ ಆಗಿರಬಹುದು. ವಿವಾಹದ ವಿಚಾರಗಳು ಮಾತಾಡಿಲ್ಲ ನಾನು. ವಿವಾಹದ ವಿಚಾರಕ್ಕೆ ನೋಡಿ, ಮಕರ ರಾಶಿಯವರಿಗೆ ಮೊದಲೆರಡು ವಾರಗಳಲ್ಲಿ ವಿವಾಹದ ವಿಚಾರದಲ್ಲಿ ತುಂಬಾ ಅನುಕೂಲ ಆಗತ್ತೆ. 14ನೇ ತಾರೀಕು ದಾಟ್ಬಿಡ್ತು ಅಂತಂದ್ರೆ ಮದುವೆ ವಿಚಾರಗಳು ಸ್ವಲ್ಪ ಸಮಸ್ಯೆ ಆಗತ್ತೆ. ಅದ್ರಲ್ಲಿ ಏನಾಗ್ಬಿಡುತ್ತೆ, ಆ ಫಿಕ್ಸ್ ಆದಂಥ ಮದುವೆ ಅವರು ಕೂಡ ಈ ಚೌಟ್ರಿ ಬೇಡ, ಇನ್ನು ಕಾಸ್ಟ್ಲಿ ಚೌಟ್ರಿ ತೋರಿಸೋದು, ಎಲ್ಲ ಆ ಥರ ಊಟ ಮಾಡಿ, ಈ ಥರ ವ್ಯವಸ್ಥೆ ಮಾಡಿ, ಅದು ಕೊಡಿ ಇದು ಕೊಡಿ, ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳ್ಬಿಟ್ಟು ಒಂದಿಷ್ಟು ನಿರೀಕ್ಷೆಗಳು ಜಾಸ್ತಿ ಮಾಡಿ ಸಾಲಗಳಿಗೆ ತಳ್ಳಿಬಿಡ್ಬೋದು ನಿಮ್ಮನ್ನು. ಅದ್ರ ಬಗ್ಗೆನೂ ಗಮನ ಇರಲಿ, ಆಯ್ತಲ್ವಾ? ಈ ಪೋಷಕರ ಬಗ್ಗೆ ಮಕ್ಕಳು ಸ್ವಲ್ಪ ಗಮನ ಹರಿಸ್ಬೇಕು. ಮದುವೆಯನ್ನ ಗ್ರ್ಯಾಂಡಾಗಿ ಮಾಡಿಸ್ಕೊಂಡು ಹೋಗ್ಬಿಟ್ರೆ ಅಪ್ಪ ಅಮ್ಮಂದಿರ್ನ ಸಾಲದಲ್ಲಿ ನೂಕಬಾರದು ಅಲ್ವಾ, ಅದು ಬಹಳ ಮುಖ್ಯ. ಸೊ ಅಪ್ಪ ಅಮ್ಮಂದಿರ್ನ ಸಾಲದಲ್ಲಿ ನೂಕಬಾರದು. ಮಕರ ರಾಶಿಯ ಮಕ್ಕಳು ಬಹಳ ಗಮನ ಇರಲಿ ಈ ಬಗ್ಗೆ. ಮಕರ ರಾಶಿಯವರು, ನಾವು ಒಂದ್ ದಿವಸ ಎರಡು ದಿವಸ ಮದುವೆ ಮಾಡ್ಕೊಂಡು ಹೊಟ್ಟೋಗ್ಬಿಡ್ಬೇಕು, ಆಮೇಲೆ ಅವ್ರು ಕೂತ್ಕೊಂಡು ಸಾಲ ತೀರಿಸ್ತಾ ಕೂತ್ಕೋಬೇಕಲ್ಲ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ಕಾಳ ಸರ್ಪ ಯೋಗ ದೋಷ ಅನ್ನತಕ್ಕಂಥದ್ದು ಬಹಳ ವಿಶೇಷವಾಗಿ ಕಾಡುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಸಹ ಕಮೆಂಟ್ ಮಾಡಿ, ಸುಬ್ರಹ್ಮಣ್ಯ ನಮಃ ಅಂತ ಒಂದು 6 ಸಲ ಕಮೆಂಟ್ ಮಾಡಿ ಎಲ್ಲರೂ ಸಹ. ಖಂಡಿತ ನಿಮ್ಮ ಸರ್ಪದೋಷಗಳು ಪರಿಹಾರವಾಗಲಿ. ಸುಬ್ರಹ್ಮಣ್ಯನ ಸನ್ನಿಧಾನದಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ದೇನೆ, ಕಾಪಿ ಪೇಸ್ಟ್ ಮಾಡಬೇಡಿ, ಟೈಪ್ ಮಾಡಿ 6 ಸಲ ಸುಬ್ರಹ್ಮಣ್ಯ ನಮಃ, ಸುಬ್ರಹ್ಮಣ್ಯ ನಮಃ, ಸುಬ್ರಹ್ಮಣ್ಯ ನಮಃ, ಸುಬ್ರಹ್ಮಣ್ಯ ನಮಃ, ಸುಬ್ರಹ್ಮಣ್ಯ ನಮಃ, ಸುಬ್ರಹ್ಮಣ್ಯ ನಮಃ ಕಮೆಂಟ್ ಮಾಡಿ. ಈ ಕಾಳಸರ್ಪ ಯೋಗ ದೋಷ ಎಲ್ಲ ಕೆಲಸಗಳನ್ನ ಅರ್ಧಂಬರ್ಧ ಮಾಡಿ ಬಿಟ್ಬಿಡುವಂಥದ್ದು. ಕೈ ಹಾಕಿದ ಕೆಲಸ ಕೈಗೆ ಬಂತು ಬಾಯಿಗೆ ಬಂದಿಲ್ಲ ಗುರುಗಳೇ, ಗುರುಬಲ ಅಂತೀರಾ, ಎಲ್ಲ ಆಗ್ತಾ ಇದೆ, ಇನ್ನೇನು ಲಾಸ್ಟ್ ಮೂಮೆಂಟಲ್ಲಿ ಎಲ್ಲ ಕ್ಯಾನ್ಸಲ್ ಆಗ್ತಾ ಇದೆ, ಲಾಸ್ಟ್ ಮೂಮೆಂಟ್ ಅಲ್ಲಿ ಎಲ್ಲ ಕ್ಯಾನ್ಸಲ್ ಆಗ್ತಾ ಇದೆ. ಕಾಳಸರ್ಪ ಯೋಗ ದೋಷದಿಂದಾಗ ಆಗ್ತಾ ಇರ್ತದೆ. ಆದ್ರಿಂದ ನಾವು ಅದಕ್ಕೆ ಪರಿಹಾರ ಮಾಡ್ತಾ ಇದ್ದೇವೆ. ಮೇ 23ನೇ ತಾರೀಕು ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ನಿಮಗೆ ನಾಗ ನಾಗಿನ್ ಅನ್ನುವ 2 ನಾಗಬಿಂಬಗಳನ್ನ ನಾವು ಕೊಡ್ತಾ ಇದ್ದೇವೆ. ನೀವು ಪ್ರತಿಯೊಬ್ಬರೂ ಸಹ ನಿಮಗೆ ಆ ಪ್ರಸಾದ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸವನ್ನು ಕೊಟ್ಟು ಸಂಕಲ್ಪ ಸೇವೆಗೆ ನಿಮ್ಮ ಹೆಸರನ್ನು ನೋಂದಾವಣೆ ಮಾಡ್ಕೊಳ್ಳಿ. ನಾಗ್ ನಾಗಿನ್ ಅನ್ನುವ ಮಹಾ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ನಿಮಗೆ ನಾಗ್ ನಾಗಿನ್ ಅನ್ನುವ 2 ನಾಗಬಿಂಬಗಳನ್ನು ಕೊಡ್ತೇವೆ. ಇಲ್ಲಿ ಸ್ವಾಮಿಯ ಸುಬ್ರಹ್ಮಣ್ಯನ ಸನ್ನಿಧಾನದಲ್ಲೂ ಅದನ್ನು ಇಟ್ಟು ಎನರ್ಜೈಸ್ ಮಾಡ್ಕೊಂಡಿದ್ದೇನೆ. ಅದನ್ನು ನಮ್ಮ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮದಲ್ಲಿ ಇಟ್ಟು ಎನರ್ಜೈಸ್ ಮಾಡಿ ತಗೊಳ್ತೇನೆ. ಅದು ನಿಮಗೆ ಕಳಿಸ್ಕೊಡ್ತೇನೆ. ಅದನ್ನು ನಿಮಗೆ ಸೇರಿದ ನಂತರ ಮಕರ ರಾಶಿಯವರು ನಿಮ್ಮ ಮನೆ ಹತ್ರದಲ್ಲಿರುವ ಯಾವ್ದಾದ್ರು ದೇವಸ್ಥಾನ, ಸುಬ್ರಹ್ಮಣ್ಯನ ದೇವಸ್ಥಾನ ಇದ್ರೆ ಒಳ್ಳೇದು, ಸುಬ್ರಹ್ಮಣ್ಯನ ದೇವಸ್ಥಾನ ಯಾವುದು ಹತ್ರ ಇಲ್ಲ ಸ್ವಾಮಿ, ಯಾವ ದೇವಸ್ಥಾನ ಇದ್ರೆ ಆ ದೇವಸ್ಥಾನಕ್ಕೆ ಹೋಗಿ ಆ ನಾಗ್ ನಾಗಿನ ಬಿಂಬಗಳನ್ನ ಅಂಗೈಯಲ್ಲಿ ಇಟ್ಕೊಂಡು ಒಂದೊಂದು ರೂಪಾಯಿಂದ ಒಂದು 6 ಕಾಯಿನ್ ಇಟ್ಕೊಂಡು ಹಿಂಗೆ ನಿವಾಳಿಸ್ಕೊಂಡು ನಿಮ್ಮ ತಲೆಗೆ ಒಂದು 6 ಬಾರಿ ನಿವಾಳಿಸ್ಕೊಟ್ಟು ಹುಂಡಿಗೆ ಹಾಕ್ಬಿಡಿ, ಆ ಸ್ವಾಮಿಯ ಹುಂಡಿಗೆ ಹಾಕ್ಬಿಡಿ.
ಸೊ ಕಾಳಸರ್ಪ ಯೋಗ ದೋಷ ಪರಿಹಾರವಾಯ್ತು. ನಿಮ್ಮ ಹೆಸರಲ್ಲಿ ಹೋಮ ಆಗುತ್ತೆ, ನಿಮ್ಮ ಕೈಯಲ್ಲಿ ಆ ಸಮರ್ಪಣೆ, ನಾಗಬಿಂಬ ಸಮರ್ಪಣೆ ಆಗುತ್ತೆ, ಕಾಳಸರ್ಪ ದೋಷ ನಿಮಗೆ ಪರಿಹಾರವಾಗುತ್ತೆ. ಸೊ ಅದರಿಂದ ಇದು ಬಹಳ ಇಂಪಾರ್ಟೆಂಟ್. ಕಾಳಸರ್ಪ ದೋಷವನ್ನ ಅಮೂಲಾಗ್ರವಾಗಿ ನಿವಾರಣೆ ಮಾಡೋಕ್ಕಾಗಲ್ಲ. We can decrease, we cannot eradicate ಅಂತ. ಪೂರ್ಣ ನಿವಾರಣೆ ಮಾಡ್ಲಿಕ್ಕಾಗಲ್ಲ, ಬರೀ ಅದರ ದುಷ್ಪ್ರಭಾವಗಳನ್ನ ಕಡಿಮೆ ಮಾಡ್ಬೋದು ಅಷ್ಟೇನೆ. ಸೊ ಅದರಿಂದ ಆ ಕಾಳಸರ್ಪ ಯೋಗ ದೋಷದಿಂದಾಗಿ ನಿಮಗೆ ಮದುವೆ ಆಗ್ತಾ ಇಲ್ಲ, ಅಥವಾ ಮದುವೆ ಆದ್ರೂ ದಾಂಪತ್ಯ ಕಲಹ, ಅಥವಾ ಸಂತಾನ ಪ್ರಯತ್ನ ವಿಫಲತೆಗಳು, ಏನೋ ಉದ್ಯೋಗ ವ್ಯಾಪಾರ ವ್ಯವಹಾರಾದಿಗಳಲ್ಲಿ ತುಂಬಾ ಹಿಂಸೆ ಕೊಡ್ತಾ ಇದೆ, ಆರೋಗ್ಯ ಬಾಧೆ ಕೊಡ್ತಾ ಇದೆ, ಚರ್ಮ ವ್ಯಾಧಿಗಳನ್ನು ಕೊಡ್ತಾ ಇದೆ, ಏನೇ ಸಮಸ್ಯೆ ಕೊಡ್ತಾ ಇದ್ರು ಕಾಳಸರ್ಪ ಯೋಗ ದೋಷದಿಂದಾಗಿ ಆಗ್ತಾ ಇದೆ. ನಿಮ್ಮ ವೈಯಕ್ತಿಕ ಜಾತಕದ ಕಾಳಸರ್ಪ ದೋಷ ಇರಬಹುದು, ಗೋಚಾರ ಫಲದಲ್ಲಿ ಮಹಾಘಟಕಾಳ ಸರ್ಪ ಯೋಗ ದೋಷ ನಡೀತಾ ಇದೆ, ಅದೇ ಇರಬಹುದು ಗೋಚಾರ ಫಲ ರೀತಿಯ ನಭೋಮಂಡಲದ. ಸೊ ಇದು ಏನೇ ದೋಷ ಇದ್ರೂ ನಿಮಗೆ ಪರಿಹಾರವಾಗಲಿ. ಮಹಾ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ. ಅಷ್ಟೇ ಅಲ್ಲ, ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರತಕ್ಕಂಥ ಮಕರ ರಾಶಿಯವರಿಗೆ ಮಕ್ಕಳ ವಿಚಾರದಲ್ಲಿ ಅನುಕೂಲವಾಗಬೇಕು ಅನ್ನುವ ದೃಷ್ಟಿಯಿಂದ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಒಂದು ಕಂಕಣ ದಾರವನ್ನು ಕಳಿಸ್ಕೊಡ್ತೇನೆ, ಅದನ್ನು ಕೈ ಕಟ್ಕೊಳ್ಳಿ. ಆರ್ಥಿಕ ಬಾಧೆ, ದುಡ್ಡಿನ ಚಿಂತೆ ತುಂಬಾ ಜಾಸ್ತಿ ಆಗಿದೆಯಾ? ಸೌಭಾಗ್ಯ ಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಕಂಕಣ ದಾರವನ್ನು ಕೊಡ್ತಾ ಇದ್ದೇವಲ್ಲ, ಸೌಭಾಗ್ಯ ಲಕ್ಷ್ಮಿ ಹೋಮದ ಕಂಕಣ ದಾರ ಅದು ಕಟ್ಕೊಳ್ಳಿ ಕೈಗೆ. ಭೂಮಿ ವ್ಯವಹಾರಗಳು ಎಷ್ಟು ಓಡಾಡಿದ್ರು ಭೂಮಿ ವ್ಯವಹಾರಗಳಾಗ್ತಾ ಇಲ್ವಾ? ಭೂವರಾಹಸ್ವಾಮಿ ಹೋಮವನ್ನು ಮಾಡಿ ಕಂಕಣದಾರ ಅದರಲ್ಲಿ ಅಭಿಮಂತ್ರತ. ನೋಡಿ, ನಿಮಗೆ ಕೊಡುವ ಕಂಕಣದಾರ ಸುಬ್ರಹ್ಮಣ್ಯೇಶ್ವರನ ಸನ್ನಿಧಾನದಲ್ಲೂ ಇಟ್ಟು ಎನರ್ಜೈಸ್ ಮಾಡಿಸ್ಕೊಂಡಿದ್ದೇನೆ. ಅದರ ಜೊತೆಗೆ ನಮ್ಮ ಭೂ ವರಾಹಸ್ವಾಮಿ ಹೋಮ, ಆಮೇಲೆ ಸಂತಾನ ಗೋಪಾಲ ಕೃಷ್ಣ ಹೋಮ, ಸೌಭಾಗ್ಯ ಲಕ್ಷ್ಮಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕೊಡುವ ಕಂಕಣದಾರವನ್ನು ಕೈಯಲ್ಲಿ ಕಟ್ಕೊಳ್ಳಿ. ಆಶ್ಲೇಷ ಬಲಿ ಪೂಜೆ, ನಾಗಾರಾಧನೆ, ಅರಿಶಿನ ಪ್ರಸಾದ ಕಳಿಸ್ಕೊಡ್ತೇನೆ, ಅದನ್ನು ಹಣೆಗೆ ಹಚ್ಕೊಳ್ಳಿ. ಎಲ್ಲ ಹೋಮಗಳ ಭಸ್ಮ ಹಣೆಗೆ ಹಚ್ಕೊಳ್ಳಿ. ಆ ನಾಗನಾಗಿನ್ ಎರಡು ನಾಗಬಿಂಬಗಳನ್ನ ಒಂದೊಂದು ರೂಪಾಯಿ ಒಂದು 6 ಕಾಯಿನ್ ಸೇರಿಸ್ಬಿಟ್ಟು ಒಂದು 6 ಬಾರಿ ನಿವಾಳಿಸ್ಬಿಟ್ಟು ಮನೆ ಹತ್ರ ಇರುವ ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬಿಡಿ. ತುಂಬಾ ಸಿಂಪಲ್ ಅಲ್ವಾ? ಈಗ ಒಂದು ವಿಶೇಷವಾದ ನಾಗ ಮಂತ್ರವನ್ನ ಹೇಳ್ತೇನೆ, ಅದನ್ನು ಪ್ರತಿ ದಿವಸ ಒಂದು 6 ಬಾರಿ ರಿಪೀಟ್ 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 ಆಗಿ ಕೇಳಿಸ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಅನುಕೂಲವಾಗಲಿದೆ, ಒಳ್ಳೇದಾಗಲಿದೆ. ಎಲ್ಲರೂ ಸಹ ಈ ವಿಡಿಯೋನ ಆದಷ್ಟು ಜಾಸ್ತಿ ಲೈಕ್ ಮಾಡಿ, ಶೇರ್ ಮಾಡಿ. ಪ್ರತಿಯೊಬ್ಬ ಮಕರ ರಾಶಿ ವಿಡಿಯೋ ರೀಚ್ ಆಗಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಕೆಲ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡೋಲ್ಲ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದುವರಿದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ನಮೋ ಅಸ್ತು ಸರ್ಪೇಭ್ಯೋ ಯೇ ಕೇ ಚ ಪೃಥಿವೀಮನೋ ಯೇ ಅಂತರಿಕ್ಷೇ ಯೇ ದಿವಿ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯೇ ದೋರೋಚನೆ ದಿವೋ ಯೇ ವಾ ಸೂರ್ಯಸ್ಯ ರಶ್ಮಿಷು ಯೇಷಾಂ ಅಪ್ಸು ಸದಃ ಕೃತಂ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯಾ ಇಷವೋ ಯಾತು ಧಾನಾನಾಂ ಯೇ ವಾ ವನಸ್ಪತಿ ಗುಮ್ರನೋ ಯೇ ವಾ ವಟೇಷು ಶೇರತೆ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ಹರಿ ಓಂ.